ಸ್ನೇಹಿತರೆ, ತಮಗೆಲ್ಲರಿಗೂ ಹೃತ್ಪೂರ್ವಕವಾದ ನಮಸ್ಕಾರ. ಶ್ರೀಕೃಷ್ಣಾಶ್ರಯ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಈ ಸಂಚಿಕೆಯಲ್ಲಿ ದಕ್ಷಿಣ ಕರ್ನಾಟಕದಲ್ಲಿರುವ ಪವಿತ್ರ ಯಾತ್ರಾ ಸ್ಥಳ ಮಲೆ ಮಹದೇಶ್ವರ ಸ್ವಾಮಿ ಬೆಟ್ಟ ಹಾಗೂ ಆನೆಮಲೆ, ಜೇನುಮಲೆ, ಗುಂಜಿಮಲೆ, ಗುಲಗಂಜಿಮಲೆ, ಕೆಂಬತ್ತಿಮಲೆ, ಪಡುವಮಲೆ, ಪಚ್ಚಿಮಲೆ, ಕೊಂಗುಮಲೆ, ಕೊನ್ನಚ್ಚಿಮಲೆ, ಸಂಕುಮಲೆ, ರುದ್ರಾಕ್ಷಿಮಲೆ, ಭದ್ರಾಕ್ಷಿಮಲೆ, ನಡುಮಲೆ, ನಾಗಮಲೆ, ವಿಭೂತಿಮಲೆ ಮುಂತಾದ 77 ಮಲೆಗಳಲ್ಲಿ ನಲಿದು ನಾಟ್ಯವಾಡುತ್ತಿರುವ ಬಿದಿರುಮಳೆಗುತ್ತಿ ಏಳುಬಾಯಿ ಒನ್ನುತ್ತದಲ್ಲಿ ಕೆಂಬತ್ತಿ ಮರದ ನೆರಳಲ್ಲಿ ಒಡೆದು ಮೂಡಿರುವ ಮಲೆ ಮಹದೇಶ್ವರ ಸ್ವಾಮಿಯ ಚರಿತ್ರೆಯ ಬಗ್ಗೆ ನೋಡೋಣ. ಸ್ನೇಹಿತರೆ, ಮಲೆ ಮಹದೇಶ್ವರ ಸ್ವಾಮಿಯವರ ಚರಿತ್ರೆ ಹಾಗೂ ಇತಿಹಾಸದ ಬಗ್ಗೆ ಜಾನಪದ ಸಾಹಿತ್ಯ, ಕಂಸಾಳೆ ಕಲಾವಿದರು ಹಾಡುವ ಪದಗಳು ಸಾಕಷ್ಟು ವಿಚಾರಧಾರೆಗಳನ್ನು ತಿಳಿಸುತ್ತವೆ. ಆದರೆ ಜನಪದ ಸಾಹಿತ್ಯವು ಹೇಳುವ ಕಥೆಯು ಪ್ರದೇಶದಿಂದ ಪ್ರದೇಶಕ್ಕೆ ಅಲ್ಪ ಸ್ವಲ್ಪ ವ್ಯತ್ಯಾಸವಿದೆ. ಇದರ ಜೊತೆಗೆ ಲೇಖಕರಾದ ಡಾಕ್ಟರ್ BS ಸ್ವಾಮಿಯವರು ಬರೆದಿರುವ ಮಲೆಯ ಮಹದೇಶ್ವರ ಪುಸ್ತಕವು ಎಲ್ಲ ಪ್ರದೇಶವಾರು ಜಾನಪದ ಸಾಹಿತ್ಯದ ಬಗ್ಗೆ, ಮಲೆ ಮಹದೇಶ್ವರರ ಬಗ್ಗೆ ಬೆಳಕನ್ನು ಚೆಲ್ಲುತ್ತದೆ. ಇವೆಲ್ಲ ವಿಚಾರಧಾರೆಗಳನ್ನು ಸಮಗ್ರವಾಗಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ. ತಪ್ಪದೆ ಸಂಪೂರ್ಣ ವಿಡಿಯೋವನ್ನು ನೋಡಿ ಅಲ್ಪ ಸಮಯದಲ್ಲಿ ಸಂಪೂರ್ಣ ಚರಿತ್ರೆಯ ಬಗ್ಗೆ ಹೇಳಲು ಪ್ರಯತ್ನಿಸುತ್ತಿರುವ ನಮಗೆ ಪ್ರೋತ್ಸಾಹ ನೀಡಿ. ಗೆಳೆಯರೇ, ಮಹದೇಶ್ವರರು 77 ಮಲೆಗಳ ಮಧ್ಯೆ ನೆಲೆಗೊಂಡಿರುವ ಮಲೆಯೇ ನಡುಮಲೆ ಅಥವಾ ವಜ್ರಮಲೆ. ಬಹಳ ಹಿಂದೆ ಈ ಪ್ರದೇಶದಲ್ಲಿ ದಿದಿಂಬಿ ಎಂಬ ರಾಕ್ಷಸಿ ಇರ್ತಾಳೆ. ಇವಳು 12 ವರ್ಷಗಳ ಕಾಲ ಉಗ್ರ ತಪಸ್ಸು ಮಾಡಿ ಶಿವನ ವರದಿಂದ ಪುತ್ರ ಸಂತಾನವನ್ನು ಪಡೆಯುತ್ತಾಳೆ. ಇವಳ ಪುತ್ರನೇ ರಾಕ್ಷಸ ಶ್ರವಣ. ರಾಕ್ಷಸ ಶ್ರವಣನ ಜನ್ಮ ವೃತ್ತಾಂತವನ್ನು ನೋಡೋದಾದ್ರೆ, ಒಮ್ಮೆ ಕೈಲಾಸದಲ್ಲಿ ಆತ್ಮಲಿಂಗ ಪೂಜೆಯಲ್ಲಿ ಭಾಗವಹಿಸಲು ಎಲ್ಲ ದೇವಾನು ದೇವತೆಗಳು ಬಂದಿರ್ತಾರೆ. ಆದರೆ ಬ್ರಹ್ಮದೇವನು ಹೆಚ್ಚು ಕಮ್ಮಿ ಪೂಜೆ ಮುಗಿದ ಬಳಿಕ ಬರ್ತಾನೆ. ಈ ಸಮಯದಲ್ಲಿ ಬಾಗಿಲ ಬಂಟ ಅವನನ್ನು ಒಳಗೆ ಬಿಡುವುದಿಲ್ಲ. ಆದ್ದರಿಂದ ಬ್ರಹ್ಮನು ಅವನಿಗೆ ನೀನು ಶಿವನ ಶತ್ರುವಾಗಿ ಜನ್ಮವೆತ್ತೆಂದು ಹೇಳಿ ಶಾಪ ನೀಡುತ್ತಾನೆ. ಆದ್ದರಿಂದ ಶಿವನು ಬ್ರಹ್ಮನ ಮಾತನ್ನು ಸತ್ಯವಾಗಿಸಲು ಕೆಲವು ವರ್ಷಗಳ ನಂತರ ದಿದಿಂಬಿ ಎಂಬ ರಾಕ್ಷಸಿಯ ತಪಸ್ಸಿಗೆ ಮೆಚ್ಚಿ ಈ ಬಾಗಿಲ ಬಂಟನನ್ನೇ ಪುತ್ರನಾಗಿ ಹಾಗೂ ತನ್ನ ಶತ್ರುವಾಗಿರಲು ವರವನ್ನು ನೀಡುತ್ತಾನೆ. ಈ ವರ ನೀಡುವ ಸಂದರ್ಭದಲ್ಲಿ ದಿದಿಂಬಿ ತನ್ನ ಪುತ್ರನಿಗೆ ಯಾರಿಂದಲೂ ಮರಣ ಬರಬಾರದು ಹಾಗೂ ತ್ರಿಮೂರ್ತಿಗಳಿಂದಲೂ ಸಹ ಬರಬಾರದೆಂದು ಕೇಳಿಕೊಳ್ತಾಳೆ. ಆಗ ಶಿವನು ಹುಟ್ಟಿದವರು ಸಾಯಲೇಬೇಕು, ತ್ರಿಮೂರ್ತಿಗಳಿಂದಲೂ ಸಾವು ಸಂಭವಿಸಲಿಲ್ಲವೆಂದರೆ ಯಾರಿಂದಲಾದರೂ ಸಾವು ಬಂದೇ ಬರಬೇಕು ಅಲ್ಲವೇ ಎಂದು ಹೇಳಿದಾಗ ದಿದಿಂಬಿ ತ್ರಿಮೂರ್ತಿಗಳಿಂದಲೇ ಸಾಯಿಸಲು ಆಗದಿದ್ದ ಮೇಲೆ ಇನ್ಯಾರಿಂದ ಸಾಧ್ಯವೆಂದು ತಿಳಿದು ಒಪ್ಪಿಕೊಳ್ಳುತ್ತಾಳೆ.
ಈ ವರದ ಫಲದಿಂದ ರಾಕ್ಷಸಿ ಸ್ವರೂಪನಾದ ಶ್ರವಣ ಯಾರಿಗೂ ಅಂಜದೆ ಮೂರು ಲೋಕಗಳನ್ನು ತನ್ನದಾಗಿಸಿಕೊಂಡು ದೇವಾನು ದೇವತೆಗಳನ್ನು ತನ್ನ ಬಂಕಾಪುರಿ ಪಟ್ಟಣದಲ್ಲಿ ಸೆರೆಯಲ್ಲಿಟ್ಟು ದರ್ಪದಿಂದ ಮೆರೆಯುತ್ತಿದ್ದ ಸಂದರ್ಭದಲ್ಲಿ ದೇವತೆಗಳ ಪ್ರಾರ್ಥನೆಗೆ, ಲೋಕ ಕಲ್ಯಾಣಕ್ಕೆ, ಕಲಿಯುಗದಲ್ಲಿ ಬೇಡಿ ಬರುವ ಭಕ್ತರಿಗೆ ಹರಸಲು ಪರಶಿವನು ತನ್ನ ಪಾಲಾಗ್ನಿ ನೇತ್ರದಿಂದ ಅಸಾಮಾನ್ಯ ದೈವಿ ಸ್ವರೂಪ ಶಿಶುವನ್ನು ಸೃಷ್ಟಿಸುತ್ತಾರೆ. ಈ ಮಗುವೆ ನಮ್ಮ 77 ಮಲೆಯ ಒಡೆಯ ಮಹದೇಶ್ವರ ಸ್ವಾಮಿ. ಸ್ನೇಹಿತರೆ, ಹೀಗೆ ಮುಂದೆ ಮಹದೇಶ್ವರರು ದೇವಲೋಕದಿಂದ ಭೂಲೋಕಕ್ಕೆ ಬರಬೇಕಾದರೆ ನಾನು ಹೇಗಾದರೂ ಗುರುತಿಸಿಕೊಳ್ಳುವುದಕ್ಕೆ ತಂದೆ ತಾಯಿಯರನ್ನು ಪಡೆಯಬೇಕಲ್ಲ ಅಂತೇಳಿ ದೃಷ್ಟಿಸಿ ನೋಡಿದಾಗ ಕಲ್ಯಾಣ ಪಟ್ಟಣದ ಸಮೀಪದಲ್ಲಿರುವ ಉತ್ತಮಾಪುರದಲ್ಲಿರುವ ಮಹಾಸಾಧ್ವಿ ಪತಿವ್ರತೆ ಸತ್ಯವಂತೆ ಉತ್ತರಾಜಮ್ಮ ಹಾಗೂ ಮಹಾಶರಣ ಚಂದ್ರಶೇಖರ ಮೂರ್ತಿ ಎಂಬ ದಂಪತಿಗಳನ್ನು ಕಂಡು ಅವರ ಆಚಾರ ಭಕ್ತಿಗಳನ್ನು ನೋಡಿ ಇವರೇ ನನಗೆ ಸರಿ ಹೊಂದುವ ತಾಯಿ ತಂದೆಯರೆಂದು ನಿರ್ಧರಿಸುತ್ತಾರೆ. ಮಹದೇಶ್ವರರು ಇವರನ್ನೇ ಏಕೆ ತನ್ನ ಮಾತಾ ಪಿತೃಗಳನ್ನಾಗಿ ಸ್ವೀಕಾರ ಮಾಡಿದ್ರು ಅಂತ ನೋಡೋದಾದ್ರೆ, ಉತ್ತರಾಜಮ್ಮ ಚಂದ್ರಶೇಖರ ಮೂರ್ತಿಯವರು ಕಲ್ಯಾಣ ಪಟ್ಟಣದಲ್ಲಿ ಬಸವಣ್ಣನವರ ಸಾಮೀಪ್ಯದಲ್ಲಿ ಕಾಯಕ ಮಾಡಿಕೊಂಡು ಬಂದವರಿಗೆಲ್ಲ ಹಾಗೂ ಅಲ್ಲಿರುವವರಿಗೆಲ್ಲ ಭೋಜನ ವ್ಯವಸ್ಥಾಪಕರಾಗಿ ಮಹಾಶರಣರಾಗಿ ಇರ್ತಾರೆ. ಈ ದಂಪತಿಗಳು ಕಾಯಕದಲ್ಲಿ ಕೈಲಾಸವನ್ನು ಕಾಣುತ್ತಾ ಮದುವೆಯಾಗಿದ್ದರೂ ಯಾವುದೇ ಸಾಂಸಾರಿಕ ವಿಷಯದಲ್ಲಿ ತೊಡಗದೆ ಶಿವನ ಧ್ಯಾನದಲ್ಲೇ ಜೀವಿಸುತ್ತಿರುತ್ತಾರೆ. ಹಾಗೂ ನಮ್ಮ ಜನಪದಗಳು ಹೇಳುವ ಪ್ರಕಾರ ಉತ್ತರಾಜಮ್ಮನವರಂತೂ ಮಹಾಸಾಧ್ವಿ ಪತಿವ್ರತೆ ಶಿರೋಮಣಿಯಾಗಿರುತ್ತಾಳೆ. ಈಕೆ ಪವಿತ್ರ ಸ್ನಾನ ಮಾಡುವಾಗ ಹೊರಗಿನ ಮೈ ತೊಳೆಯುವುದರ ಜೊತೆ ತನ್ನ ಕರುಳನ್ನು ಶುದ್ಧಿ ಮಾಡಿ ಮತ್ತೆ ದೇಹದ ಒಳಗೆ ಇಟ್ಟುಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿರುತ್ತಾಳೆ. ಇನ್ನೊಂದು ಜನಪದದ ಪ್ರಕಾರ ತಕ್ಕಡಿಯಲ್ಲಿ ಒಂದು ಕಡೆ ತುಂಬೆ ಹೂ ಇಟ್ಟು ಇನ್ನೊಂದು ಕಡೆ ಉತ್ತರಾಜಮ್ಮನವರನ್ನು ಇಟ್ಟು ತೂಗಿದರೆ ಎರಡು ಸಮ ಬರುತ್ತಿತ್ತು ಎಂಬ ಕಥೆಯು ಉತ್ತರಾಜಮ್ಮನವರ ಸತ್ಯತೆಯನ್ನು ಹಾಗೂ ಗುಣಶೀಲತೆಯನ್ನು ಬಿಂಬಿಸುತ್ತದೆ. ಸ್ನೇಹಿತರೆ, ಇಲ್ಲಿಯವರೆಗೆ ಏಕೆ ಮಹದೇಶ್ವರರು ಉತ್ತರಾಜಮ್ಮ ಹಾಗೂ ಚಂದ್ರಶೇಖರ ಮೂರ್ತಿಗಳನ್ನು ತನ್ನ ಮಾತಾ ಪಿತೃಗಳನ್ನಾಗಿ ಸ್ವೀಕಾರ ಮಾಡಿದ್ರು ಅಂತ ನೋಡಿದು. ಈಗ ಹೇಗೆ ತನ್ನ ತಂದೆ ತಾಯಿಯಾಗಿ ಪಡೆದುಕೊಂಡರು ಅಂತ ನೋಡೋಣ. ಮಿತ್ರರೇ, ದಿನನಿತ್ಯ ತಾಯಿ ಉತ್ತರಾಜಮ್ಮನವರು ನೀರು ತರಲು ಹೋಗುವ ಕೊಳದಲ್ಲಿರುವ ತಾವರೆ ಪುಷ್ಪದಲ್ಲಿ ಮಹಾದೇವರು ನೆಲೆಗೊಂಡಿರುತ್ತಾರೆ. ಆ ಪುಷ್ಪ ನೋಡಲು ವಿಶೇಷವಾಗಿ ಪ್ರಕಾಶಮಾನವಾಗಿ ಇರುತ್ತೆ. ಇದನ್ನು ನೋಡಿದ ಉತ್ತರಾಜಮ್ಮನವರು ಶಿವಪೂಜೆಗೆ ಆ ಹೂವನ್ನು ಕಿತ್ತು ತಮ್ಮ ಕೊರಳಲ್ಲಿದ್ದ ಶಿವಲಿಂಗದ ಮೇಲೆ ಇಟ್ಟುಕೊಂಡಾಗ ಉತ್ತರಾಜಮ್ಮನವರ ದೇಹದಲ್ಲಿ ಹೋಗಿ ಮಹಾದೇವರು ಸೇರಿಕೊಳ್ತಾರೆ. ಮುಂದೆ 9 ತಿಂಗಳು 7.5 ದಿನ ಆದ್ಮೇಲೆ ಸೋಮವಾರ ರಾತ್ರಿ ಹೊತ್ತಿನಲ್ಲಿ ಉತ್ತರಾಜಮ್ಮನವರ ಬೆನ್ನಿನ ಮೂಲಕ ಉದ್ಭವವಾಗಿ ಪ್ರಕಾಶಮಾನವಾದ ಶಿಶುವಿನ ರೂಪ ತಾಳುತ್ತಾರೆ. ಇದನ್ನು ನೋಡಿ ಅಚ್ಚರಿ ಹಾಗೂ ಬೆರಗಾಗಿ ನೋಡುತ್ತಿದ್ದ ಉತ್ತರಾಜಮ್ಮನವರಿಗೆ, ಹೆದರಬೇಡ ತಾಯಿ, ನಾನು ಮುಗಿಲಲ್ಲೇ ಹುಟ್ಟಿ ಮುಗಿಲಲ್ಲೇ ಬೆಳೆದು ಅಡವಿ ಅರಣ್ಯದಿಂದ ಬಂದವನು. ನರಲೋಕದಲ್ಲಿ ಕಲಿ ಹೆಚ್ಚಾಯಿತು, ಕಲಿಯನ್ನು ಕಟ್ಟಿ ಆಳಬೇಕು ಎಂದು ಬಂದೆ ತಾಯಿ. ನಾನು ನಡುರಾಜ್ಯದಲ್ಲಿ ನಿಂತು ತಂದೆ ತಾಯಿಯನ್ನು ಪಡಿಬೇಕು ಅಂತ ದಿವ್ಯ ದೃಷ್ಟಿಯಿಂದ ನೋಡಿದಾಗ ಅಂಟು ಮುಂಟು ಸೂತಕ ಇಲ್ಲದ ನೀವು ನನ್ನ ದೃಷ್ಟಿಗೆ ಕಂಡ್ರಿ. ಆದ್ದರಿಂದ 75 ವರ್ಷದ ಪ್ರಾಯವಾಗಿದ್ದರೂ ಸಹ ನಿಮ್ಮನ್ನು ನನ್ನ ತಾಯಿಯಾಗಿ ಪಡೆಯಲು ಇಚ್ಛಿಸಿ ಕೊಳದಲ್ಲಿ ತಾವರೆ ಪುಷ್ಪವಾಗಿ ಹುಟ್ಟಿ ನಿಮ್ಮ ಗರ್ಭ ಸೇರಿದ ತಾಯಿ. ಏನು ಈ 75ರ ಪ್ರಾಯದಲ್ಲೂ ಮಗು ಹಡೆದಳು ಅಂತ, ಕಲಿಗಾಲ ಏನು ಬಂತು ಅಂತ ಲೋಕ ಹೇಳುತ್ತದೆ ಅಂತ ಅಂಜಬೇಡ ತಾಯಿ. ಸೂರ್ಯ ಚಂದ್ರ ಇರುವವರೆಗೂ ನಿನ್ನ ಭಕ್ತಿ ಹಾಗೂ ಸತ್ಯತೆಯನ್ನು ಕೊಂಡಾಡುವಂತೆ ನಾನು ಮಾಡ್ತೀನಿ ಅಂತ ಹೇಳ್ತಾರೆ. ಇದರಿಂದ ಸಂತುಷ್ಟರಾದ ಉತ್ತರಾಜಮ್ಮ ಹಾಗೂ ಚಂದ್ರಶೇಖರ ಮೂರ್ತಿಯವರು ಸಡಗರದಿಂದ ಅವರ ಕುಲಗುರುಗಳಾದ ಶ್ರೀಶೈಲದ ವ್ಯಾಘ್ರಾನಂದ ಸ್ವಾಮಿಗಳಿಂದ ನಾಮಕರಣ ಮಾಡಿಸ್ತಾರೆ. ವ್ಯಾಘ್ರಾನಂದ ಗುರುಗಳು ಮಗುವಿಗೆ ಮರಿದೇವರು ಎಂದು ನಾಮಕರಣ ಮಾಡಿ ಹಾರೈಸುತ್ತಾರೆ. ಮುಂದೆ ವಿದ್ಯಾಭ್ಯಾಸವೂ ಸಹ ಇದೇ ವ್ಯಾಘ್ರಾನಂದ ಗುರುಗಳ ಬಳಿ ಶ್ರೀಶೈಲದಲ್ಲಿ ನಡೆಯುತ್ತದೆ. ವಿದ್ಯಾಭ್ಯಾಸವು ಮುಗಿದ ನಂತರ ತನ್ನ ಕಾರ್ಯಗಳ ಮೇಲೆ ಗಮನವಿಟ್ಟ ಮಹದೇಶ್ವರ ಸ್ವಾಮಿಯವರು ಶ್ರೀಶೈಲದಿಂದ ದಕ್ಷಿಣ ರಾಜ್ಯದ ಕಡೆ ಪರ್ಯಟನೆ ಹೊರಡುತ್ತಾರೆ. ಪರ್ಯಟನೆಗೂ ಮೊದಲು ತಮ್ಮ ಗುರುಗಳು ಹಾಗೂ ತಾಯಿ ತಂದೆಯರಿಂದ ಆಶೀರ್ವಾದ ಪಡೆದು ಕಲ್ಯಾಣ ಪಟ್ಟಣಕ್ಕೆ ಹೋಗಿ ಬಸವಣ್ಣನವರ ಮೆಚ್ಚುಗೆಗೆ ಪಾತ್ರರಾಗಿ ಮುಂದೆ ಸಾಕುತ್ತಾ ಸಾಗುತ್ತಾ ಪಿರಿಯಾಪಟ್ಟಣ ಬಳಸಿ ಮಗ್ಗ ಮರಳ್ಳಿ ಹೆಗ್ಗಡದೇವನ ಕೋಟೆ ಸಂತೆ ಸರಗೂರು ಮಾರ್ಗವಾಗಿ ಬಂದು ಪೀರಂ ಕೊಲ್ಲಿಯಲ್ಲಿ ಇರುವ ಹಲಿಗೇಗೌಡ ಹಾಗೂ ಮಹದೇವಮ್ಮನವರ ಭಕ್ತಿಯನ್ನು ಪರೀಕ್ಷೆ ಮಾಡಿ ಅವರ ಮನೆಯಲ್ಲಿ ನೆಲೆ ನಿಂತು ಭಕ್ತರನ್ನು ಪಡೆದು ಮುಂದೆ ಸಾಗುತ್ತಾ ಸುತ್ತೂರು ಮಠಕ್ಕೆ ಬರುತ್ತಾರೆ. ಅಲ್ಲಿದ್ದ ಗುರುಗಳಿಗೆ, ನಾನು ಸ್ವಲ್ಪ ದಿನ ಇಲ್ಲೇ ಇದ್ದು ನಿಮ್ಮ ಬಳಿ ಏನಾದರೂ ಕೆಲಸ ಮಾಡುತ್ತಾ ಸೇವೆ ಮಾಡಿ ನಿಮ್ಮಿಂದ ವಿದ್ಯಾ ಬುದ್ಧಿ ಕಲಿತೀನಿ ಅಂತ ಹೇಳ್ತಾರೆ. ಅದಕ್ಕೆ ಗುರುಗಳು, ಇಲ್ಲಿ ಒಂದೇ ಕೆಲಸ ಖಾಲಿ ಇರೋದು, ರಾಗಿ ಬೀಸುವ ಕೆಲಸ, ಅದನ್ನು ಮಾಡ್ತೀನಿ ಅಂದ್ರೆ ನೀನು ಇರ್ಬೋದು ಅಂತ ಹೇಳಿದಾಗ ಆಗಲಿ ಅಂತ ಒಪ್ಪಿಕೊಂಡು ಮಹದೇಶ್ವರ ತಮ್ಮ ಯೋಗ ಶಕ್ತಿಯಿಂದ ಅಲ್ಲಿರುವ ರಾಗಿನೆಲ್ಲ ಒಂದೇ ರಾತ್ರಿಯಲ್ಲಿ ಬೀಸಿ ಮುಗಿಸ್ತಾರೆ. ಇದನ್ನು ತಿಳಿದ ಗುರುಗಳು ದಿಗ್ಭ್ರಾಂತರಾಗಿ, ಯಾರಪ್ಪ ನೀನು ಎಂದಾಗ, ನಾನು ಉತ್ತರ ದೇಶದಿಂದ ಬಂದಿರುವ ಮರಿದೇವರು, ಮುಂದೆ ನನ್ನಿಂದ ಆಗಬೇಕಾದ ಕೆಲಸ ಬಹಳವಿದೆ, ನಿಮಗೆ ಭವಿಷ್ಯದಲ್ಲಿ ಅದು ತಿಳಿಯುತ್ತದೆ ಅಂತ ಹೇಳಿ ಮುಂದೆ ಪ್ರಯಾಣ ಮಾಡಿ ಬದನಾಳು ಮಠಕ್ಕೆ ಬರ್ತಾರೆ.
ಸ್ನೇಹಿತರೆ, ಬದನಾಳು ಮಠದಲ್ಲೂ ಸಹ ಗುರುಗಳಿಗೆ ವಿದ್ಯಾ ಬುದ್ಧಿ ಹೇಳಿಕೊಡಿ ಅಂತ ಕೇಳಿಕೊಂಡಾಗ, ನಮ್ಮ ಮಠದಲ್ಲಿ ಬದನೆ ಗಿಡಗಳಿಗೆ ನೀರು ಹಾಯಿಸುವ ಕೆಲಸವಿದೆ, ಅದನ್ನು ಮಾಡಿದ್ರೆ ನಿನಗೆ ವಿದ್ಯಾ ಬುದ್ಧಿ ಕಳಿಸ್ಕೊಡ್ತೀನಿ ಅಂತ ಗುರುಗಳು ಹೇಳ್ತಾರೆ. ಇದನ್ನು ಕೇಳಿದಾಗ ಮಹದೇಶ್ವರರು ಗುರುವಿನ ಮಾತನ್ನು ಮೀರಬಾರದು ಅಂತೇಳಿ ಆ ಕೆಲಸವನ್ನು ಅರೆಗಳಿಗೆಯಲ್ಲಿ ಮಾಡಿ ಮುಗಿಸ್ತಾರೆ. ನಂತರ ಈ ಮಠ ನನಗೆ ತರವಲ್ಲ ಅಂತೇಳಿ ಮುಂದೆ ಸಾಗುತ್ತಾ ವಾಟಾಳು ಮಠಕ್ಕೆ ಬರ್ತಾರೆ. ಈ ವಾಟಾಳು ಮಠಕ್ಕೆ ಬಂದವರಿಗೆ ಕುಡಿಯಲು ಅಂಬಳಿ ಹಾಗೂ ತಿನ್ನಲು ತುಂಬೆ ಸೊಪ್ಪನ್ನು ಕೊಡುವ ಪದ್ಧತಿ ಇರುತ್ತದೆ. ಇಲ್ಲಿ ಮುದ್ದು ಮಹದೇಶ್ವರ ಸ್ವಾಮಿಯವರು ಅಂಬಲಿ ಕುಡಿದು ಇನ್ನು ಮುಂದೆ ಇಲ್ಲಿ ಅಂಬಲಿ ಅನ್ನ ಆಗಲಿ ಮತ್ತೆ ತುಂಬೆ ಸೊಪ್ಪು ತುಪ್ಪ ಆಗಲಿ ಅಂತೇಳಿ ಮುಂದೆ ಪ್ರಯಾಣ ಮಾಡಿ ಕುಂತೂರು ಮಠಕ್ಕೆ ಬರ್ತಾರೆ. ಸ್ನೇಹಿತರೆ, ಈ ಕುಂತೂರು ಮಠದಲ್ಲಿ ಮಲೆ ಮಹದೇಶ್ವರ ಸ್ವಾಮಿಯವರು ಬಹಳ ವರ್ಷಗಳ ಕಾಲ ಇರ್ತಾರೆ. ಇಲ್ಲಿ ಪ್ರಭುಲಿಂಗ ಸ್ವಾಮಿಗಳು ಮಠದ ಪೀಠಾಧಿಪತಿಗಳಾಗಿರ್ತಾರೆ. ಇಲ್ಲಿ ಮಹದೇಶ್ವರರು ಗುರುಗಳನ್ನು ಕುರಿತು ನನಗೆ ಏನಾದರೂ ಕೆಲಸ ಇದ್ರೆ ಕೊಟ್ಟು ನಿಮ್ಮ ಮಠದಲ್ಲಿ ಆಶ್ರಯ ಕೊಡಿ ಅಂತ ಕೇಳ್ಕೊತಾರೆ. ಆಗ ಗುರುಸ್ವಾಮಿಗಳು ದನ ಕಾಯುವ ಕೆಲಸ ಕೊಡ್ತಾರೆ. ಸ್ನೇಹಿತರೆ, ಇಲ್ಲಿ ಮಹದೇಶ್ವರ ನಡೆಸಿದ ಪವಾಡಗಳು ಏನಪ್ಪಾ ಅಂದ್ರೆ, ದನಗಳನ್ನು ಒಡೆದುಕೊಂಡು ಹೋದ್ರೆ, ಒಂದು ಕಡೆ ಕೂತ್ಕೊಂಡ್ರೆ ದನ ಕರುಗಳು ಎಲ್ಲಿಯೂ ಹೋಗದೆ ಮಹದೇಶ್ವರರು ಹೇಳಿದ ಪರಿಮಿತಿಯಲ್ಲೇ ಮೇಯ್ದು ಬರ್ತಾ ಇರ್ತಾವೆ. ಇದನ್ನು ನೋಡಿದ ಅಲ್ಲಿನ ಕುಂತೂರು ಮಠದ ಹುಡುಗರು ಗುರುಗಳಿಗೆ ಈ ವಿಷಯವನ್ನು ಹೇಳ್ತಾರೆ. ಇದನ್ನು ಗುರುಗಳು ನೋಡಿದಾಗ ಇದೇನು ಮಾಯೆ ಇದು ಅಂತೇಳಿ ಮಹದೇಶ್ವರ ಸ್ವಾಮಿಯವರಿಗೆ ದನ ಕಾಯುವ ಕೆಲಸ ಬಿಡಿಸಿ ದೇವರ ಪೂಜೆಗೆ ಹೂವು ತರುವ ಕೆಲಸಕ್ಕೆ ನೇಮಕ ಮಾಡ್ತಾರೆ. ಇದನ್ನು ಒಪ್ಪಿಕೊಂಡು ಮಠದ ಹುಡುಗರ ಜೊತೆ ಹೂವನ್ನು ತರಲು ಕಾಡಿಗೆ ಹೋಗುವ ಸಂದರ್ಭದಲ್ಲಿ ಬೇಕು ಅಂತಲೇ ಮುಳ್ಳನ್ನು ತುಳಿದು ಹುಡುಗರ ಮುಂದೆ ನಾಟಕ ಮಾಡಿ ಅಲ್ಲೇ ಮರದ ನೆರಳಲ್ಲಿ ವಿಶ್ರಾಂತಿ ಪಡೆಯುತ್ತಾರೆ. ಮಠದ ಹುಡುಗರೆಲ್ಲ ಕಾಡಿನಲ್ಲಿ ಮರೆಯಾದಾಗ ಅಲ್ಲೇ ಹತ್ತಿರ ದನ ಕರು ಕುರಿ ಮೇಯಿಸಲು ಬರುವ ಹುಡುಗರ ಜೊತೆ ಸೇರಿ ಆಟ ಆಡುತ್ತಾ ಸಂಜೆ ಆದ ಮೇಲೆ ಆತುರ ಆತುರವಾಗಿ ಹಾವು ಚೇಳು ಆ ಪ್ರಾಣಿ ಅಂಟೆಗುದ್ದ ಗೊದ್ದ ಗೋಸಂಬಿಗಳನ್ನು ಹುಡುಕಿ ಒಡೆದು ತಂದು ಕೊಳದಲ್ಲಿ 3 ಬಾರಿ ಹಜ್ಜಿ ಪರಿಮಳ ಭರಿತ ಪುಷ್ಪಗಳನ್ನಾಗಿ ಮಾಡಿ ಗುರುಗಳಿಗೆ ಎಲ್ಲರಿಗಿಂತ ಮೊದಲೇ ತಂದು ಒಪ್ಪಿಸುತ್ತಾರೆ. ಇದನ್ನು ನೋಡಿದ ಉಳಿದ ಹುಡುಗರು ಇದು ಹೇಗೆ ಸಾಧ್ಯವೆಂದು ತಿಳಿದು ನಿತ್ಯ ಮಹದೇಶ್ವರ ಮಾಡುವ ಮಾಯೆಯನ್ನು ನೋಡಿ ಗುರುಗಳಿಗೆ ಹೇಳ್ತಾರೆ. ಇದನ್ನು ಸ್ವತಃ ಗುರುಗಳೇ ನೋಡಿ ಮಹದೇಶ್ವರ ಸ್ವಾಮಿಯನ್ನು ಕುರಿತು, ಅಲ್ಲಪ್ಪ, ನಮ್ಮ ಮಠನೆಲ್ಲ ಅಶುದ್ಧಿ ಮಾಡಿಬಿಟ್ಟೆಯಲ್ಲ, ನೀನು ಯಾರು, ಇದು ಹೇಗೆ ಈ ತರ ಸತ್ತ ಪ್ರಾಣಿಗಳನ್ನು ಹೂವಾಗಿ ಮಾಡ್ತಾ ಇದೀಯಾ ಅಂತ ಕೇಳಿದಾಗ ಉತ್ತರವಾಗಿ ಮಹದೇಶ್ವರ ಸ್ವಾಮಿಯವರು, ನಾನು ಉತ್ತರ ದೇಶದಿಂದ ಬಂದಿರುವ ಮರಿದೇವರು, ನಾನು ಏನು ಮಾಯ ಮಾಡಿಲ್ಲ ಗುರುಗಳೇ, ಭಕ್ತಿಯಿಂದ ಶಿವನನ್ನು ನೆನೆದು ನಿಮ್ಮನ್ನು ನೆನೆದು ಕೊಳದಲ್ಲಿ ಮುಳುಗಿಸ್ತೀನಿ, ಹೂಗಳಾಗಿ ಪರಿವರ್ತನೆ ಆಗ್ತಾವೆ ಅಷ್ಟೇ, ಎಲ್ಲ ಶಿವನ ಇಚ್ಛೆ, ಅವುಗಳಿಗೆ ಆ ಶಿವನ ಅನುಗ್ರಹದಿಂದ ಮುಕ್ತಿ ಸಿಗ್ತಾ ಇದೆಯಲ್ಲ, ಅದೇ ನನಗೆ ಸಂತೋಷ ಅಂತ ಹೇಳ್ತಾರೆ. ಇದನ್ನು ಕೇಳಿದ ಗುರುಗಳು, ನೀನು ಸಾಮಾನ್ಯವಲ್ಲಪ್ಪ, ನೀನು ಮಾಯ್ಕಾರ ಮಹಾದೇವ ಅಂತ ಹೇಳ್ತಾರೆ. ಆ ಹೆಸರು ಪಡೆದ ಮರಿದೇವರು ಮಹಾದೇವನಾಗಿ ಕೊಳ್ಳೆಗಾಲ ಬಿಟ್ಟು ಮಧುವನಹಳ್ಳಿ ಬೀದಿಗಾಣೆ ನಡೆದು ಕಾಮಗೆರೆ, ಕೌದಳ್ಳಿ, ಸಿದ್ದಯ್ಯನಕೆರೆ ಮೂಲಕ ಸಿಂಗನಲ್ಲೂರನ್ನು ತಲುಪುತ್ತಾರೆ.
ಸ್ನೇಹಿತರೆ, ಮಹದೇಶ್ವರರು ಸಿಂಗನಲ್ಲೂರನ್ನು ತಲುಪಿದಾಗ ಕುಂತೂರಿನಲ್ಲಿದ್ದ ಉಪ್ಪನಹಳ್ಳಿ ಬಸವಪ್ಪ ಹಾಗೂ ಏಳುತಳೆ ಆದಿಶೇಷ ಅವರನ್ನು ಹುಡುಕಿಕೊಂಡು ಬಂದು ನೀವು ಕುಂತೂರಿನಲ್ಲೇ ನೆಲೆಯಾಗಬೇಕು ಅಂತ ಕೇಳಿಕೊಳ್ತಾರೆ. ಅದಕ್ಕೆ ಮಹಾದೇವರು ನನ್ನ ಕರ್ತವ್ಯ ಪಾಲನೆಗಾಗಿ ನಾನು ಮೂಡಲ ದಿಕ್ಕಿಗೆ ಹೋಗ್ಬೇಕು ಅಂತ ಹೇಳಿದಾಗ ಬಸವಪ್ಪ ಹಾಗೂ ಆದಿಶೇಷ ನಾವು ನಿಮ್ಮ ಜೊತೆಯಲ್ಲೇ ಬರ್ತೀವಿ ಅಂತ ಕೇಳ್ಕೊತಾರೆ. ಅದಕ್ಕೆ ಒಪ್ಪಿಕೊಂಡ ಮಹದೇಶ್ವರ ಸ್ವಾಮಿಯವರು ನೀವು ಮುಂದೆ ಸಾಗಿ ಅಂತ ಹೇಳಿ, ನೀವು ನಡೆದ ದಾರಿ ಬಸವಪ್ಪನ ಹಾದಿ ಹಾಗೂ ಸರ್ಪನ ಹಾದಿ ಅಂತ ಮುಂದೆ ಪ್ರಸಿದ್ಧಿ ಆಗ್ಲಿ ಅಂತೇಳಿ ಬಸವಪ್ಪನಿಗೆ ನೀನು ಸಿಂಗನಲ್ಲೂರಿನಲ್ಲಿ ಕಟ್ಟೆ ಬಸಪ್ಪನಾಗಿ ನೀನು ನೆಲೆಗೊಂಡು ನನ್ನ ಪರಿಸೆಗೆ ಬರುವ ಭಕ್ತರಿಗೆ ಈ ಸ್ಥಳ ಬಿಟ್ಟ ಮೇಲೆ ಸಾಂಸಾರಿಕ ಜಂಜಾಟ ಮರೆಸಿ ನನ್ನ ಧ್ಯಾನ ಕೊಡು ಅಂತ ನೇಮಕ ಮಾಡಿ ಮುಂದೆ ಸಾಗುತ್ತಾ 77 ಮಲೆ ದಾಟಿ ನಡುಮಲೆಯಲ್ಲಿ ಕೆಂಬತ್ತಿ ಮರದ ಕೆಳಗೆ 7 ಬಾಯಿ ಒನ್ನುತ್ತದಲ್ಲಿ ನೆಲೆಗೊಳ್ತಾರೆ. ಹೀಗೆ ಕಾಲಕ್ರಮೇಣ ಶ್ರವಣನ ಮದವನ್ನು ಅಡಗಿಸಿ ಅವನ ಸಂಹಾರವನ್ನು ಮಾಡುವ ಸಮಯ ಸಮೀಪವಾಗುತ್ತಾ ಬಂದಾಗ ಮಹದೇಶ್ವರರು ಬಂಕಾಪುರಿ ಪಟ್ಟಣಕ್ಕೆ ಬಂದು ಶ್ರವಣನ ಆಸ್ಥಾನ ತಲುಪಿದಾಗ ಶ್ರವಣ ಯಾರಯ್ಯ ನೀನು ಜಂಗಮ ಅಂತ ಮದದಿಂದ ಕೇಳ್ತಾನೆ. ಅದಕ್ಕೆ ಮರು ಉತ್ತರವಾಗಿ ಮಹದೇಶ್ವರರು ನಾನು ಮಹದೇವ ಅಂತ ಹೇಳಿದಾಗ ಅಹಂಕಾರಿ ಶ್ರವಣ ಏನು ಮಾದಿಗನೇ ಅಂತ ಕೇಳ್ತಾನೆ. ಮತ್ತೆ ಶ್ರವಣನು ಮುಂದುವರೆದು ಅಹಂಕಾರದಿಂದ ನನಗೆ ಹಾಗಿದ್ರೆ ಒಂದು ಜೊತೆ ಚಮ್ಮಾಳಿಗೆ ಮಾಡಿಕೊಂಡು ಬಾ ಹೋಗು ಅಂತ ಮದದಿಂದ ಹೇಳ್ತಾನೆ. ಇದನ್ನು ಕೇಳಿದ ಮಹದೇಶ್ವರರು ದುರಹಂಕಾರಿ ಶ್ರವಣ, ನಿನ್ನ ಸಾವನ್ನು ನೀನೇ ನಿರ್ಧಾರ ಮಾಡಿಕೊಂಡೆ ಅಂತ ಮನದಲ್ಲೇ ಹೇಳಿಕೊಂಡು, ಆಗಲಿ ಶ್ರವಣ ರಾಜ, ನಾನು ನಿಮಗೆ 28 ದಿವಸದ ಒಳಗೆ ಮಾಡಿಕೊಂಡು ತರ್ತೀನಿ ಅಂತೇಳಿ ಕಲ್ಯಾಣ ಪಟ್ಟಣಕ್ಕೆ ಹಿಂತಿರುಗಿ ಶರಣರಾದ ಹರಳಯ್ಯ ಹಾಗೂ ಆತನ ಪತ್ನಿ ಕಲ್ಯಾಣಮ್ಮನವರ ಬಳಿ ಒಂದು ಜೊತೆ ಪಾದರಕ್ಷೆ ಮಾಡಬೇಕಾಗಿದೆ. ಅದರಲ್ಲಿ ಎಡಗಡೆ ಪಾದರಕ್ಷೆಗೆ ಮದ್ದನ್ನು ತುಂಬಿ ಆ ಕಾಲಿನ ಅಳತೆ ಸ್ವಲ್ಪ ಚಿಕ್ಕದಾಗಿ ಮಾಡಿ ಅದನ್ನು ತಂದು ಬಂಕಾಪುರಿಗೆ ಒಪ್ಪಿಸಲು ಹೇಳ್ತಾರೆ. ಅದರಂತೆ ಚಮ್ಮಾಳಿಗೆ ಮಾಡಿ ಹರಳಯ್ಯ ತರ್ತಾರೆ. ಮಠಮಠ ಮಧ್ಯಾಹ್ನ ಮಂಗಳವಾರ ಶ್ರವಣನ ಮುಂದೆ ಪಾದರಕ್ಷೆ ತಂದು ಇಟ್ಟಾಗ ದರ್ಪದಿಂದ ಬಂದು ಮೆಡಲು ಪ್ರಯತ್ನಿಸಿದಾಗ ಎಡಗಡೆ ಪಾದರಕ್ಷೆ ಸ್ವಲ್ಪ ಬಿಗಿಯುತ್ತದೆ. ಆಗ ಕೋಪದಲ್ಲಿ ಏನಯ್ಯ ಸರಿಯಾದ ಅಳತೆ ಇಲ್ವಲ್ಲ ಅಂತ ಕೇಳ್ತಾನೆ. ಮಹದೇಶ್ವರರು ಹೊಸ ಪಾದರಕ್ಷೆ ಅಲ್ವಾ, ಸ್ವಲ್ಪ ಜಗ್ಗಿಸಿ ಭದ್ರವಾಗಿ ಹಾಕಿಕೊಳ್ಳಿ ದೊರೆಗಳೇ ಅಂತ ಹೇಳಿದಾಗ ಕೊಬ್ಬಿದ ಶ್ರವಣ ಜಗ್ಗಿಸಿ ತಳ್ಳುತ್ತಾನೆ. ತಕ್ಷಣ ಮದ್ದು ಸಿಡಿದು ಶ್ರವಣನು ಬೆಂಕಿಯ ಬೇಗೆಯಲ್ಲಿ ಬೆಂದು ನಿಂತಿರ್ತಾನೆ. ಮಹದೇಶ್ವರರು ಅಲ್ಲಿ ಸೆರೆಯಲ್ಲಿ ಇದ್ದ ಎಲ್ಲ ದೇವಾನು ದೇವತೆಗಳಿಗೆ ಎಲ್ಲರೂ ಕಲ್ಲು ಒಡೆಯಿರಿ ಅಂತೇಳಿ ಆಳಿಗೊಂದು ಕಲ್ಲು ಒಡೆಸಿ ಶ್ರವಣನನ್ನು ತಮ್ಮ ಪಾದದಿಂದ ತುಳಿದು ಸಂಹಾರ ಮಾಡಿ ಸೆರೆಯಲ್ಲಿದ್ದ ದೇವತೆಗಳನ್ನು ಮುಕ್ತರನ್ನಾಗಿ ಮಾಡ್ತಾರೆ.
ಹೀಗೆ ಲೋಕ ಕಲ್ಯಾಣಾರ್ಥ ಭೂಮಿಯಲ್ಲಿ ಅವತರಿಸಿದ ಮಹದೇಶ್ವರ ಸ್ವಾಮಿಯವರು 77 ಮಲೆಯಲ್ಲಿ ನೆಲೆಗೊಂಡು ಆಲಂಬಾಡಿ ಜುಂಜೇಗೌಡನಿಂದ ಗುಡಿ ಕಟ್ಟಿಸಿಕೊಂಡು ಇಂದಿಗೂ ಹರಿದು ಬರುವ ಭಕ್ತರಿಗೆ ತಮ್ಮ ದಯೆ ತೋರಿ ನಂಬಿದೋರ ಮನೆಯ ಉದ್ಧಾರ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಇಷ್ಟು ಮಹದೇಶ್ವರ ಸ್ವಾಮಿಗಳ ಚರಿತ್ರೆಯ ಸಾರಾಂಶ. ದೇವಾನು ದೇವತೆಗಳನ್ನು ಕಾಪಾಡಿದ ಮಹಾಸ್ವಾಮಿ, 77 ಮಲೆಯಲ್ಲಿ ನಲಿದು ನಾಟ್ಯವಾಡುವ ನಮ್ಮ ಮುದ್ದು ಮಹದೇಶ್ವರ ಸ್ವಾಮಿಯವರಿಗೆ ಉಗೇ ಅನ್ನುತ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೈಲಾಸವಾಸ ಶಿವ ಆರೋಗ್ಯ ನೆಮ್ಮದಿ ನೀಡಲಿ. ನಮಸ್ಕಾರ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.